ಹಾಯ್ ಫ್ರೆಂಡ್ಸ್, ನಾವು ಮನೆಗೆಲ್ಲ ಹೋಗಿ ಊಟ ಮಾಡಿಕೊಂಡು ಒಂದು 2:45 3 ಗಂಟೆ ಆಗುವಾಗ ಹೊರಟ್ವಿ. ದಾರಿಯಲ್ಲಿ ಬರ್ತಾ ಏನೂ ಮಾಡಲಿಲ್ಲ ವೀಡಿಯೋ ಎಲ್ಲ, ತುಂಬ ಮಳೆ ಬರ್ತಾ ಇತ್ತು. ನಾವು ಪಿರಿಯಾಪಟ್ಟಣ ದಾಟುವರೆಗೂ ತುಂಬ ಮಳೆ ಇತ್ತು.
ಹಾಯ್ ಫ್ರೆಂಡ್ಸ್, ನಾವು ರಿಟರ್ನ್ ಬಂದ್ವಿ ಮಡಿಕೇರಿಯಿಂದ. ಬರ್ತಾ ಏನು ಅಷ್ಟೇನು ವಿಡಿಯೋ ಮಾಡಲಿಲ್ಲ ನಾನು. ಸ್ವಲ್ಪ ಗಂಟ್ಲು ನೋವಿದೆ, ಟ್ಯಾಬ್ಲೆಟ್ ತಗೋಬೇಕು ಇವಾಗ, ಇಲ್ಲ ಸ್ವಲ್ಪ ಗಾಗಲೆಲ್ಲ ಮಾಡಬೇಕು. ತುಂಬ ಒಂಥರ ಕಿಚು ಕಿಚ ಆಗ್ತಾ ಇದೆ. ಮತ್ತು ಬರ್ತಾ ಒಂದು ಸ್ವಲ್ಪ ಮಳೆ ಎಲ್ಲ ಇತ್ತು, ಅದರಿಂದ ವಿಡಿಯೋ ಏನು ಮಾಡಲಿಲ್ಲ. ಮನೆಗೆ ಬಂದ್ವಿ, ಒಂದು 6:30ಗೆಲ್ಲ ತಲುಪಿದ್ವಿ. ಅಲ್ಲಿಂದ ಊಟ ಎಲ್ಲ ಮಾಡಿ ಒಂದು 2:30 2:45 ಆಗ್ಬೇಕಾದ್ರೆ ನಾವು ಅಲ್ಲಿಂದ ಹೊರಟ್ಬಿಟ್ವಿ. ಆಮೇಲೆ ಬರ್ತಾ ಹೀಗೆ ಬಂದ್ವಿ, ಏನು ತಗೊಳ್ಳೋಕ್ಕೆ ಏನೂ ಆಗಲಿಲ್ಲ. ಒಂದು ಕಡೆ ಮಾತ್ರ ಕುಶಾಲನಗರದ ಹತ್ರ ಸ್ಟಾಪ್ ಮಾಡಿದ್ವಿ ಅಷ್ಟೇ. ಆಮೇಲೆ ಕಾಫಿ ಕುಡಿಲಿಕ್ಕೆ ಅಂತ ಆಮೇಲೆ ಸೀದಾ ಡೈರೆಕ್ಟ್ ಬಂದ್ವಿ. ಬೇಗ ತಲುಪಿದ್ವಿ, ಬಂದಿದ್ದೇ ಗೊತ್ತಾಗಲಿಲ್ಲ. ಮತ್ತು ಅಡುಗೆ ಏನು ಮಾಡೋದು ಬೇಡ ಅಂತ ಅತ್ತೆ ಮೀನು ಸಾರೆಲ್ಲ ಕಳಿಸಿದ್ದಾರೆ. ಹಾಗೆ ಅಡುಗೆ ಏನು ಮಾಡೋದಿಲ್ಲ. ನಾನು ಬರ್ತಾ ಅಲ್ಲಿಂದ ಏನು ತಂದೆ ಮಡಿಕೇರಿಯಿಂದ ಬರ್ತಾ ಅಂತ ನಾನು ನಿಮಗೆ ತೋರಿಸ್ತೇನೆ. ಇವಾಗ ನೈಟ್ 8 ಗಂಟೆ ಆಗ್ತಾ ಬಂತು. ಇನ್ನೂ ರೈಸ್ ಮಾಡಿದರೆ ಆಯಿತು, ಬೇರೆ ಏನೂ ಇಲ್ಲ. ಸ್ವಲ್ಪ ಪಾತ್ರೆಗಳೆಲ್ಲ ಮನೆ ತೊಳೆದಿಟ್ಟು ಹೋಗಿದ್ದು ಹಾಗೇ ಇದೆ, ಅದನ್ನೆಲ್ಲ ಎತ್ತಿಡಬೇಕು. ನಾನು ಮತ್ತೆ ನಿಮಗೆ ನಾನು ತೋರಿಸ್ತೀನಿ ಇವಾಗ ನಾನು ಮಡಿಕೇರಿಯಿಂದ ಬರ್ತಾ ಏನೆಲ್ಲ ತಂದೆ ಅಂದರೆ ಮನೆಯಿಂದನೂ ತಂದೆ, ಮತ್ತು ಅಲ್ಲಿ ಸೊಪ್ಪು ಸಿಗುತ್ತೆ, ಅದನ್ನ ಕೂಡ ನಾನು ತಗೊಂಡು ಬಂದೆ. ನಾನು ನಿಮಗೆ ತೋರಿಸ್ತೀನಿ.
ಇದು ನೋಡಿ ಬೆಣ್ಣೆ ಬೀನ್ಸ್ ಅಂತ ಹೇಳ್ತಾರೆ. ಇಲ್ಲಿ ನಾವಿರುವಂಥ ಪ್ಲೇಸಲ್ಲಿ ಬೆಳಗೊಳ ಸಂತೆ ಎಲ್ಲ ಇದೆ ಅಲ್ಲ, ಇಲ್ಲಿ ಸಂತೆಲಿ ಸಿಗೋದೇ ಇಲ್ಲ ಇದು. ಇಲ್ಲಿ ಅದೆಂಥ ಊಟಿ ಬೀನ್ಸ್ ಮತ್ತು ಚೊಟ್ಟು ಅಂತೆಲ್ಲ ಹೇಳ್ತಾರಲ್ಲ, ಆ ಥರದ್ದು ಸಿಗುತ್ತೆ ಮಾಮೂಲಿ. ಇದು ಚೆನ್ನಾಗಿರುತ್ತೆ, ತುಂಬ ಕಾಳಿರುತ್ತೆ, ನಂಗೆ ತುಂಬ ಇಷ್ಟ. ಅತ್ತೆ ಹೇಳಿ ಮಾವನ ಹತ್ರ ತರಿಸಿದ್ರು. ಮತ್ತು ಇದಕ್ಕೆ ನಾವು ತೆರ್ಮೆ ಸೊಪ್ಪು ಅಂತ ಹೇಳ್ತಾರೆ ಅಥವಾ ಕೋಳಿಕಾಲು ಸೊಪ್ಪು ಅಂತ ಹೇಳಿ ಹೇಳ್ತಾರೆ. ಮೊಟ್ಟೆ ಎಲ್ಲ ಹಾಕಿ ಮಾಡಿದರೆ ತುಂಬ ಚೆನ್ನಾಗಾಗುತ್ತೆ. ನನಗಂತೂ ತುಂಬ ಇಷ್ಟ. ಇದು 2 ಕಟ್ಟಿಗೆ 50 ರೂಪಾಯಿ ಕೊಟ್ಟು ತಂದೆ, ನಂಗೆ ಅಷ್ಟೊಂದು ಇಷ್ಟ ಅದು. ಮತ್ತು ಇದನ್ನು ನಮ್ಮ ಕೊಂಕಣಿಯಲ್ಲಿ ಸೊಲ ಅಂತೇಳಿ ಹೇಳ್ತಾರೆ. ಹುಳಿ ಇರುತ್ತೆ. ಇದನ್ನು ಮೀನು ಸಾರಿಗೆಲ್ಲ ತುಂಬ ಬಳಸ್ತಾರೆ. ಮಂಗಳೂರು ಸೈಡು ಮತ್ತು ನಮ್ಮ ಸೈಡೆಲ್ಲ ಜಾಸ್ತಿ ಬಳಸ್ತಾರೆ. ಒಂದು ಹಾಕಿದರೆ ಸಾಕು, 2 ಹಾಕಿದರೆ ಅಷ್ಟು ಹುಳಿ ಆಗುತ್ತೆ ಸಾರು, ತುಂಬ ಚೆನ್ನಾಗಿರುತ್ತೆ. ನಾನು ಕಾಚಂಪುಳಿ ಅಂತ ಹೇಳ್ತೀವಲ್ಲ, ಇದೇ ಹಣ್ಣಿಂದ ಅದು ಸಿಗೋದು. ಮತ್ತು ಜೊತೆಗೆ ಅತ್ತೆ ಮೀನು ಸಾರು ಕೊಟ್ಟು ಕಳಿಸಿದ್ರು. ಮತ್ತು ಮೀನು ಸಾರು ಮಾತ್ರ ತೊಗೊಂಡು ಬಂದೆ. ಸೀಗಡಿ ಸಾರು ಇತ್ತು, ಬರೀ ಕರಿ ಮಾತ್ರ ಇತ್ತು. ಸೀಗಡಿ ಎಲ್ಲ ಖಾಲಿಯಾಗಿತ್ತು, ಅದು ಸ್ವಲ್ಪನೇ ಇದ್ದಿದ್ದರಿಂದ ನಾನು ಬೇಡ ಅಂತ ಹೇಳಿದೆ, ಇದು ಮಾತ್ರ ತೊಗೊಂಡು ಬಂದೆ. ಜೊತೆಗೆ ಇದು ನನ್ನ ಫೇವ್ರೆಟ್ ತಿಂಡಿ, ಆದರೆ ಇದ್ರ ಹೆಸರು ಬರೋದಿಲ್ಲ, ನಾವು ದಾರಿಯಲ್ಲಿ ಬರ್ತಾ ತೊಗೊಂಡ್ವಿ. ಇಲ್ಲಿ ನನ್ನ ಮಗಳು ರಾತ್ರಿ ಮಾಡಿದಂತಹ ಒಂದು ಡ್ಯಾನ್ಸ್ದು ಕ್ಲಿಪ್ಪಿಂಗ್ ಹಾಕಿದ್ದೀನಿ ನೋಡಿ.
ಇದು ನೋಡಿ ನನ್ನ ಫೇವ್ರೆಟ್. ನಾವು ಚಿಕ್ಕದ್ರಲ್ಲಿ ಅಂದ್ರೆ ತುಂಬಾ ವರ್ಷಗಳೇ ಆಗೋಯ್ತು ಅಂತ ಅನ್ಕೊಳ್ತೀನಿ ತಿನ್ನದೆ. ತುಂಬಾ ದಿನಗಳು ಆಗಿತ್ತು ನೋಡದೆ. ತುಂಬಾ ಚೆನ್ನಾಗಿರುತ್ತೆ ಇದನ್ನು ತಿನ್ಲಿಕ್ಕೆ, ಟೇಸ್ಟ್ ಚೆನ್ನಾಗಿರುತ್ತೆ. ತುಂಬಾ ಸ್ವೀಟ್ ಇರಲ್ಲ, ತುಂಬಾ ಸಪ್ಪೆನೂ ಇರೋದಿಲ್ಲ. ಬಟ್ ಇದ್ರ ಹೆಸರು ಏನು ಅಂತ ನನಗೆ ನಿಜವಾಗ್ಲೂ ಗೊತ್ತಿಲ್ಲ. ನಿಮ್ಗೆ ಯಾರಿಗಾದ್ರೂ ಗೊತ್ತಿದ್ರೆ ದಯವಿಟ್ಟು ಶೇರ್ ಮಾಡಿ. ಇಲ್ಲಿ ಬೈಲ್ಕೊಪ್ಪೆ ಹತ್ರ ನಾವು ಕಾಫಿ ಕುಡಿಲಿಕ್ಕೆ ಅಂತ ನಿಲ್ಸಿದ್ವಲ್ಲ, ಅಲ್ಲಿ ಮಾರ್ತಾ ಇದ್ರು. ಅದನ್ನ ನೋಡ್ಬಿಟ್ಟು ಉಂಡೆ ಉಂಡೆ ಅಂತ ಅಂದ್ಬಿಟ್ಟು ಸ್ಟಾಪ್ ಮಾಡಿಸ್ದೆ. ಮತ್ತೆ ಹಸ್ಬೆಂಡ್ ಹತ್ರ ಕೇಳ್ದೆ ಏನಾದ್ರೆ ಹೆಸರು, ನನಗೆ ಗೊತ್ತಿಲ್ಲ ಉಂಡೆ ಅಂತಂದ್ರು ಅಷ್ಟೇ. ಆ ಉಂಡೆ ನೋಡಿ ನಾನು ಸ್ಟಾಪ್ ಮಾಡಿದ್ದು ಅಂತಂದ್ರು. ಆದ್ರೆ ನಾವು ತಿಂದಿದೀವಿ ಇದನ್ನ, ಆದ್ರೆ ಹೆಸರು ಏನು ಅಂತ ನನಗೆ ಗೊತ್ತಿಲ್ಲ. ನಿಮ್ಗೆ ಯಾರಿಗಾದ್ರೂ ಗೊತ್ತಿದ್ರೆ ಶೇರ್ ಮಾಡಿ. ತುಂಬಾ ಚೆನ್ನಾಗಿರುತ್ತೆ, ಒಳಗೆ ತುಂಬಾ ಸಾಫ್ಟ್ ಇದೆ. ಯಾವ ತರ ಇರುತ್ತೆ ಗೊತ್ತಾ ಇದ್ರ ಟೇಸ್ಟ್? ಒಂಥರ ಮಂಗಳೂರು ಬನ್ಸ್ ಅಂತ ಹೇಳ್ತಾರೆ, ಆ ತರ ಇರುತ್ತೆ. ಬಟ್ ತುಂಬಾ ಚೆನ್ನಾಗಿದೆ, ಸಾಫ್ಟ್ ಇದೆ. ಒಳಗಡೆ ಒಂಥರ ಎಲ್ಲೋ ತರ ಇರುತ್ತೆ, ತುಂಬಾ ಚೆನ್ನಾಗಿರುತ್ತೆ ತಿನ್ಲಿಕ್ಕೆ. ಆವಾಗ ಬಿಸಿ ಬಿಸಿ ಇತ್ತು, ತುಂಬಾ ಚೆನ್ನಾಗಿತ್ತು. ನಾವು ತಗೊಳ್ಬೇಕಾದ್ರೆ ಸ್ವಲ್ಪ ಜೀರಿಗೆ ಎಲ್ಲ ಹಾಕಿರ್ತಾರೆ. ಚೆನ್ನಾಗಿದೆ. ನಂಗೆ ತುಂಬಾ ಅಂದ್ರೆ ತುಂಬಾ ಇಷ್ಟ. ನಾನು ಸ್ವಲ್ಪ ಫುಡ್ಡಿ ಆಯ್ತಾ, ಏನಾದ್ರು ಈ ತರ ಅಂದ್ರೆ ನಾನ್ ವೆಜ್ ಅಷ್ಟು ಇಷ್ಟಪಡಲ್ಲ, ವೆಜ್ ಮತ್ತೆ ಈ ತರ ತಿಂಡಿಗಳೆಲ್ಲ ತುಂಬಾ ಇಷ್ಟ. ಎಲ್ಲ ಹೊರಗಡೆ ಹೋದಾಗ ತಿಂತೀವಿ. ಹಸ್ಬೆಂಡಿಗೆ ಈಗ ಹೊರಗಡೆ ತಿನ್ನೋದು ಇಷ್ಟ ಇಲ್ಲ, ರೋಡ್ ಸೈಡಲ್ಲಿ ಅವರು ತಿನ್ನಲ್ಲ, ನನಗೂ ತಿನ್ನಕ್ ಬಿಡಲ್ಲ. ಆದ್ರೆ ನಾನು ಹೊರಗಡೆ ಎಲ್ಲ ಹೋಗ್ಬಿಟ್ಟು ನಾನು ಮಕ್ಕಳೆಲ್ಲ ತಿನ್ಕೊಂಡ್ ಬರ್ತೀವಿ. ಇವತ್ತು ಅವ್ರು ಸ್ಟಾಪ್ ಮಾಡಿದ್ರು, ಹಾಗೆ ಕಾಫಿ ಕುಡಿತಾ ಇದ್ ನಾನು ತಿಂದ್ವಿ. ತುಂಬಾ ಚೆನ್ನಾಗಿದೆ. ನಿಮ್ಗೆ ಯಾರಿಗಾದ್ರೂ ಇದ್ರ ಹೆಸರು ಗೊತ್ತಿದ್ರೆ ದಯವಿಟ್ಟು ಕಮೆಂಟ್ ಮಾಡಿ.
ಮತ್ತು ನಾನು ಮುಂದೆ ಆದರೆ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ. ಏನು ಇಲ್ಲ, ಸ್ನಾನ ಮಾಡಬೇಕು, ಆಮೇಲೆ ಅನ್ನಕ್ಕಿಟ್ಬಿಟ್ಟು ಆಮೇಲೆ ಪಾತ್ರೆಗಳನ್ನೆಲ್ಲ ಎತ್ತಿಡಬೇಕು ಅಷ್ಟೇ. ಸ್ವಲ್ಪ ಬಟ್ಟೆಗಳಿದೆ, ತೆಗೆದಿಟ್ಕೋಬೇಕು ಅಷ್ಟೇ. ನಾನು ನಿಮಗೆ ವಿಡಿಯೋ ಮತ್ತೆ ಕಂಟಿನ್ಯೂ ಮಾಡ್ತೀನಿ.
ನಾನು ಈ ವಿಡಿಯೋವನ್ನು ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ನನ್ನ ಮಗು ಡ್ಯಾನ್ಸ್ ಮಾಡೋಕ್ಕಿಂತ ಮುಂಚೆ ಹೇಗೆ ಎಕ್ಸ್ಪ್ರೆಷನ್ ಕೊಡ್ತು ಅಂತ ಅದನ್ನು ಒಂದು ವಿಡಿಯೋ ಕ್ಲಿಪ್ಪಿಂಗ್ ಹಾಕಿದ್ದೀನಿ, ನೋಡಿ. Thank you for watching. Bye.
ಅಯ್ಯೋ ಡ್ಯಾಡಿ ಎಲ್ಲ ಅಮ್ಕತವ್ರೆ. ಹಾಂ.
ಕಾರ್ನರ್ ಔಟು. ಏ, ಆ ಟಚ್ಚೇ ಆಗಿಲ್ಲ.
ಕಾರ್ ಓಡಿಸ್ಕೊಂಡು ಬರ್ತಾರೆ, ಆಯಿತಾ? ಬಾಯ್ಸ್ ಕಟ್ ಶರ್ಟ್ ಪ್ಯಾಂಟ್ ಹಾಕೋದು.